Welcome to M News Bijapur. चलिए चलते हैं आज की खबरों की ओर।
ನಿನ್ರಿ ದಾರು ಮೊನ್ನೆ ಐತಾರ ದಿವಸ ದಾರು ಕುಡ್ಲಕ್ ಹೋಗಿದೇವ್ರಿ. ದಾರು ಕುಡಿಯ ಅವತ್ತು ಸಂಡೇ ಸುಟ್ಟಿ ಇತ್ತಲ್ರಿ. ಮಾಲಕರು ಪೇಮೆಂಟ್ ಕೊಟ್ಟಿದ್ರಿ ನಮ್ಗೆ ಇಬ್ಬರಿಗೆ. ಎಲ್ಲರಿಗೂ ಪೇಮೆಂಟ್ ಲೇಬರ್ಗೆ ಆಗಿತ್ರಿ ಪೇಮೆಂಟ್. ನಾವಿಬ್ಬರು ದಾರು ಕುಡಿ ಮುಂದೆ ಏನಾಗಿಲ್ರಿ. ನನಗೆ ತಗೊಂಡ್ ಹೋಗಿ ಬಟ್ಟಿ ಮ್ಯಾಗ ಬಿಟ್ಟಾರಿ. ಬಟ್ಟಿ ಮ್ಯಾಗ ಬಿಟ್ಟು ನನಗೆ ಗಾಂಧಿನಗರಕ್ಕೆ ಹೋದಾರ ಅವ್ರು. ಗಾಂಧಿನಗರಕ್ಕೆ ಹೋಗಿ ರೊಕ್ಕ ಫೋನ್ ಪೇ ಮಾಡ್ಯಾರ ನನಗೆ. ಫಸ್ಟಿಗೆ ಐದು ಸಾವಿರ ಮಾಡ್ಯಾರ. ನನಗೆ ಯಾಕೆ ರೊಕ್ಕ ಹಾಕ್ಲಕತ್ತಿ ಅಂತ ನಾ ಕೇಳಿದ್ರಿ. ಇನ್ನ ನಲ್ವತ್ತೈದು ಸಾವಿರ ಬಿಟ್ಟನ್ರಿ. ಬಿಟ್ಟಿಗೆ ಹುಡುಗರು ತೊಗೊಂಡ್ ಬಂದನ್ರಿ ಬಟ್ಟಿಗೆ. ಬಟ್ಟಿ ಹುಡ್ ಹುಡುಗರು ತಗೊಂಡ್ ಬಂದ್ ನಮ್ ಹುಡುಗರು ಹೊಡ್ಲಾಕ್ ಹೋಗಿದ. ಯಾಕೆ ಹೊಡಿತೀವ ಅಂತ ನಾ ಕೇಳಿದೆ ರೀ. ಕೇಳೋಣ ನಮಗೂ ಹೊಡಿದು ಮತ್ ಹುಡುಗ ಹೊಡೆದಾರಿ. ಆ ಸಣ್ಣ ಹುಡುಗ ಅದನ್ರಿ, ಅವನಿಗೆ ಹೊಡೆದ. ನಮ್ಮ ಹೆಣ್ಮಕ್ಳನ್ನ ನುಗ್ಸ್ಯಾಡನ್ರಿ. ಎಲ್ಲಾ ಮಾಡಿ ಹಿಂದಾಡಿ ಮಾಲಕರು ಬಂದ್ರಿ. ಮಾಯ ಯಾಕೆ ಜಗಳ ಆಡ್ತೀರಿ ಬಟ್ಟ್ಯಾಗ ಅಂತ ಮಾಲಕರು ಕೇಳಿದ್ರಿ. ಏ ನಿನಗೇನ್ ಮಾಡುದೈತೆ ಅವನ ಮೈ ಮ್ಯಾಗ ಹೋಗಿ ಅವನಿಗೆ ಹೊಡೆದಾರ್ರಿ.
ಯಾರ ಹೆಸರೇನು?
ಈ ಸಿರ್ಸು ರೀ, ಸಿರ್ಸು ಫಸ್ಟಿಗೆ ಮಾಡ್ದವ್ರಿ. ಹಿಂದಾಡಿ ಸಿರ್ಸಲ್ ಬಂದಾರಿ ಅವ. ಅವ್ರು ಬಂದು ನಮ್ಮನೆ ಮಾಡ್ಯಾರ್ರಿ. ಹೋಗಿ ಈಗ ಅಡ್ಮಿಟ್ ಆಗ್ಯಾರ್ರಿ. ನಮ್ಮ ಮ್ಯಾಗೆ ಇದು ಮಾಡ್ಲಾಕತ್ತಾರ ಅವ್ರು ಈಗ ಸದ್.
ಅವ್ರು ಹೇಳ್ತಾರ ನೀವೇ ನಿಮ್ಮ ಮಾಲಕರ ಅನಿಲ್ ಅವರು ಎಲ್ಲಾರು ಮೂರು ಮಂದಿ ಕೂಡಿ ಹೊಡೆದಾರ, ಸ್ವಾಮಿನೇ ಹೊಡೆದಾರ ನೀವು ಆರೋಪ ಮಾಡ್ಯಾರ ಅವ್ರು.
ನಮ್ಮ ಮಾಲಕರು ಅನಿಲ್ ರೀ ಫಸ್ಟಿಗೆ. ಇಲ್ಲ ಇಲ್ರಿ, ಅನಿಲ್ ಏನ ಇಲ್ಲ ಇಲ್ಲ, ಸ್ವಾಮಿ ಹೊಡೆದಿಲ್ರಿ, ಏನೋ ಹೊಡೆದಿಲ್ರಿ ಸರ್ ನಾವು. ಹಾ,
ಮತ್ತು ಅವ್ರ ಮನೆಗೆ ಹೋಗಿ ಅಥವಾ ಮನೆ ಸುಟ್ಟು ಬಿಡ್ತೀವಿ ಅಂತ
ಯಾರು ಅವ್ರ ಮನೆಗೆ ನಾವು ಹೋಗಿ ನಾವು ಹೋಗಿಲ್ರಿ ಮಾಲಕ ಸರ್. ಅಲ್ಲಿ ನಾವು ಹೋಗಿಲ್ರಿ ಅಲ್ಲಿ ಯಾರು
ಮತ್ತೆ ಎದಕ್ಕೆ ಹೊಡೆದಿರ ಅವ್ರಿಗೆ?
ಅವ್ರಿಗೆ ನಾವ್ ಎಲ್ಲಿ ಹೊಡೆದೀವ್ರಿ? ನಾವು ಹೊಡೆದೇ ಇಲ್ರಿ. ನಮ್ಮ ಬಟ್ಟಿ ತಕ ಬಂದು ಅವರೇ ಹೊಡೆದಾರ ನಮ್.
ನಿಮ್ಮ ಬಟ್ಟೆ ಬಂದು
ಹಾ ರೀ, ಅಲ್ಲಿ ಕೆಲ್ಸಿಗೆ ಇದ್ದೇವಲ್ರಿ ನಾವ್ ಅಲ್ಲಿ ಅಲ್ಲಿ ಬಂದು ಅವರೇ ಹೊಡೆದಾರ.
ಹ್ಮ್ ಅವ್ರೇನು ಮಾಡ್ತಿದ್ರಲ್ಲಿ ಅವರು ಯಶಿ ಬಿಡ್ರ
ಹಾ ರೀ, ಅವ್ರು ಜೆ ಸಿ ಬಿ ಡ್ರೈವರ್ ಅದಾರ. ಹಾ, ನಾವು ಟ್ರ್ಯಾಕ್ಟರ್ ಡ್ರೈವರ್.
ಆ ಎದಕ್ಕೆ ಬಂದಿದ್ದೀರ ಅವರಲ್ಲಿ?
ಅವ್ರು ಸಂಡೇ ಅವತ್ತು ಸುಟ್ಟಿ ಇತ್ತಲ್ರಿ.
ಹ್ಮ್
ಸುಟ್ಟಿ ಇದ್ದಾಗ ಕುಡ್ದಿದ್ ನಿಮಿಷದಾಗ ಬಂದಾನ್ರಿ ಅವ್ರು. ನಾವಿಬ್ಬರು ಕುಡ್ದಿದ್ರಿ ಫಸ್ಟಿಗೆ ಕುಡಂದಾಗ.
ಅವರು ಕುಡಿದಿದ್ದೇನ್ರಿ?
ಅವ ಫುಲ್ ಕುಡ್ದಿದ್ರು.
ಹ್ಮ್
ಕುಡ್ದು ಬಂದು ನನಗೆ ಬಿಟ್ಟು ಗೇಸ ಗಾಂಧಿನಗರಕ್ಕೆ ಹೋದಾರ. ಬಿಟ್ಟು ಹೋಗಾನ್ರಿ. ಮತ್ತ ಅವ ರೊಕ್ಕ ಹಾಕ್ಯಾನ್ರಿ ಐದು ಸಾವಿರ ರೂಪಾಯಿ ನನಗೆ. ಏ ನನಗೆ ಯಾಕೆ ರೊಕ್ಕ ಹಾಕಿವ ಅಂತ ನನಗೆ ಕೇಳಿದೆ ರೀ. ನಲವತ್ತೈದು ಸಾವಿರ ಬಿಟ್ಟಂತ. ನಲವತ್ತೈದು ಸಾವಿರ ಬಿಟ್ಟಾನ ಅದು ಕೇಳಿದೆ ನಾ. ಹಂಗೆ ಹುಡುಗರು ತಗೊಂಡೇ ಬಂದನ್ರಿ. ಅಲ್ಲಿ ಬರೋಣ ಹೊಡೆದಾಟ್ ಚಾಲುನ್ರಿ. ಅವ ನಮ್ಗೆ ಹೊಡಿದೆ ನುಗ್ಸಾಡುದು ಮಾಡ್ಲಕತ್ತಾರೆ. ಮಾಡೋಣ ಹಿಂದಾಡೆ ಮಾಲಕರು ಬಂದ್ರಿ, ಸಣ್ಣ ಮಾಲಕರು. ಏ ಜಗಳ ಆಡ್ಬೇಡ್ರು, ಯಾಕೆ ಜಗಳ ಆಡ್ತೀರ ತಾವು ಚಲೋನೇ ಹೇಳಕತ್ತಾರೆ.
ಯಾವ ಮಾಲಕರು?
ನಾಗೇಶ್ ಮಾಲಕರು. ಅವ ಅಲ್ಲಿ ನಾವು ಇಬ್ಬರ ತಂದೆ ಮಗ ಇದ್ದೇವ್ರಿ.
ಯಾರ್ಯಾರು ಇದ್ರಲ್ಲಿ?
ಅಲ್ಲಿ ಒಬ್ಬನೇ ಇದ್ದಾರೆ ನಾಗೇಶ್.
ಇಲ್ಲ, ಮಾಲಕರು ಯಾರ್ಯಾರು ಇದ್ರಲ್ಲಿ? ನಾಗೇಶ್ ಸರ್, ಅನಿಲ್ ಅವ್ರು ಇದ್ದರು, ಯಾರಾದ್ರೂ ಹೆಸರು?
ನಾಗೇಶ್ ಅವ್ರ ಒಬ್ರು. ಏ ಇಲ್ರಿ ಅವ್ರು ಇನ್ನೊಬ್ಬರ ಹೆಸರು ಈ ಆಕಾಶ್ ರೀ.
ನಿಮ್ಮ ಮಾಲಕರದ್ರಿ
ನಮ್ಮ ನಾಗೇಶ್ ನಾಗೇಶ್ ರೀ.
ಇಬ್ರೇ ಐತ್ರಲ್ಲ ಅವ್ರು ಇದ್ದಿಲ್ರಿ?
ಇಬ್ರೇ ರೀ. ಅನಿಲ್ ಅವ್ರು ಇದ್ದಿದ್ದಿಲ್ರಿ.
ಅಲ್ಲಿ ಮತ್ತು ಅವ್ರು ಮವ್ವ ಸ್ಟೇಟ್ಮೆಂಟ್ ಕೊಟ್ರಲ್ಲ, ನಮ್ಮ ಮಗಗ ಸಾಯಿ ಬಿಡ್ತಿದ್ದೆ, ನಮ್ಮ ಮಗ ಕಾಲ್ ಮಾಡೋಣ ಹೋಗಿವಲ್ಲಿ ಹೋಗೋಣ, ನಮ್ಮ ಸಿರಿ ಹರಿದಾರೆ, ನಮ್ಮ
ಅನಿಲ್ ಏನೋ ಅವ್ರಿಗೆ ಹೆಣ್ಮಕ್ಳು ಏನ್ ನಾ ಟಚ್ ಮಾಡಿಲ್ರಿ. ಹ್ಮ್
ಆರೋಪ ಮಾಡ್ಯಾರ. ಮತ್ತು ಇಲ್ಲಿ ಎಲ್ಲ ಅವ್ರಿಗೆ ಇದು ಆಗಿರ್ತದೆ, ಗಾಯ ಆಗಿರೋದ.
ಸಿರ್ಸಲ್ಗ ನಮ್ಗೆ ಇಟ್ಟೆ ಆಗಿದ್ರಿ, ಅವ್ರಿಗೆ ಯಾರಿಗೂ ಟಚ್ ಮಾಡಿಲ್ರಿ.
ಅವ್ರ ತಮ್ಮಾಗ ಹೊಡೆದಾರೆ, ಮತ್ತು
ಅವ್ರ ತಮ್ಮಗೋದ ನಮ್ ಸನಿ ಹೋದ ಬಂದಿಲ್ರಿ.
ಅವ್ರ ಹಳ್ಯಾಗನು ಹೊಡೆದಾರ, ಫಾಲೋ ಮಾಡಿ
ಅವ್ರ ಹಳೆ ಹೋದ ಹೊಡೆದಿಲ್ರಿ ನಾವು. ಏನಿಲ್ರಿ ಅವ್ರ ಹಳೆ ಗಿಳೆ ನಮ್ಗೆ ಏನೋ ಭೇಟಿನೋದ ಆಗಿಲ್ರಿ. ಅಲ್ಲಿ ನಾಲ್ಕೈದು ಹುಡುಗರು ಬರಾನ ನಮ್ಗೆ ನುಗ್ಸಾಡ್ಯಾರ ಅವ್ರು. ನಾನ್ ನಿಷೇಧಾಗ ಇದ್ದೆ ರೀ, ನನಗೂ ಹೊಡೆದಾರ ಅವ್ರು. ಇವನ್ ಕುತ್ತಿಗೆ ಹಿಡ್ದಾರ, ಪೂರ ಎತ್ತಲಕತ್ತಾರ್ರಿ ಮ್ಯಾಗ ಮ್ಯಾಗ ಎತ್ತನ. ಮತ್ ತಂದೆ ಆದಾವ ಹೇಳಬೇಕಲ್ರಿ ಸರ್, ಏ ಮಗನಿಗೆ ಯಾಕೆ ಹೊಡಿತಿ ಅಂತ.
ಅವ್ರ ತಂದಿಗೆ ಹೊಡೆದಾರ, ಅವ್ರ ತಂದಿಗೆ
ಯಾರ ತಂದೆ? ಅವ್ರ ತಂದೆಗೆ ಹೊಡಿದತ್ತ. ಅವ್ರ ತಂದೆ ಬಂದಿಲ್ರಿ ಅಲ್ಲಿ ಬಟ್ಟಿ ಮ್ಯಾಗ.
ಹೋಗಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು.
ಇಲ್ಲ, ಅವ್ರ ಬಟ್ಟಿ ಮ್ಯಾಗ ಅವ್ರ ತಂದೆ ಬಂದಿಲ್ರಿ. ಅವ್ರ ತಂದೆ ಅಲ್ಲಿ ಇದ್ದಿದ್ದಿಲ್ರಿ. ಹಾ,
ನಿಮ್ಮ ಮಾಲಕರ ಹೆಸರು ಕುಮಾರ್ ಅನಿಲ್ ಅವರು ಹೊಡೆದಾರ, ನಮ್ಗೆ ತಮ್ಮಿನ ಹೊಡೆದಾರ,
ಅನಿಲ್ ಇದ್ದಿದ್ದಿಲ್ರಿ ಅವತ್ತಲ್ಲಿ. ಇಲ್ಲ, ಅನಿಲ್ ಬಂದಿಲ್ರಿ ಅವತ್ತ. ನಾಗೇಶ್ ಅಲ್ಲೇ ಇದ್ದಾರೆ, ದೂರ ಇದ್ದ. ನಾವ್ ಜಗಳ ಆಡೋದ್ ನೋಡಿ ಅವಾಜಿಗೆ ಬಂದನ್ರಿ.
ಈಗ ಅವ್ರು ಖಲಾಸ್ ಮಾಡಿಬಿಟ್ರೆ ಆಗ್ತದೆ. ಅವ್ರು ಒಟ್ಟು ಅವ್ರ ತಮ್ಮ ಮತ್ತು ಅವ್ರ ಅವ್ವ ಬರಲಿಲ್ಲ ಅಂದ್ರೆ ಖಲಾಸ್ ಮಾಡ್ತೇವೆ ಅಂತ ಹೇಳ್ತಾರೆ.
ಹಂಗ ಅಂತಿರ್ಬೇಕ್ರಿ ಸರ್, ನಾವ್ ಹಂಗೇನೋ ಅಂದೇ ಅಲ್ರಿ.
ಇನ್ನೇನು ವೈಯಕ್ತಿಕ ಜಗಳ ಅದು ಏನು ಜಗಳ?
ವೈಯಕ್ತಿಕ ಜಗಳ ಐತ್ರಿ. ವೈಯಕ್ತಿಕ ಅಂದ್ರೆ ಏನಿಲ್ರಿ, ಅವ್ರ ದೋಸ್ತಿ ಇತ್ರಿ.
ವೈಯಕ್ತಿಕ ನಿಮ್ಮ ಅವ್ರದ್ದು
ದೋಸ್ತಿ ಅಂದ್ರ ಅಣ್ಣನ ಮಗ ರೀ ಅವ್ ನಮಗ, ಕಸ ಅಣ್ಣನ ಮಗ ರೀ, ರಿಲೇಷನ್ ರೀ.
ರಿಲೇಷನ್ ಆಗ್ಬೇಕು.
ಅಣ್ಣ ಅದ ಕಾಕ ಆಗ್ಬೇಕ್ರಿ, ಮಗ ಆಗ್ಬೇಕ್ರಿ ಅವ್.
ಎದಕ್ಕಾದ್ರೂ ಜಗಳ ಇದೆ.
ಇದು ದಾರು ನಿಷೇಧ ಆಗ್ಯದ. ರೊಕ್ಕ ಹಾಕಿದ್ ಎದ್ರ ಕಲಾಗ ಹಾಕಿ ರೊಕ್ಕ ಅಂತ ಕೇಳಿದ್ರಿ ನಾ.
ಹ್ಞೂ ಅವ ಏನು
ಅವ ನನಗೆ ಏನೋ ಅಂದಿಲ್ರಿ, ಬರಾನ ಜಗಳಿಗೆ ಬಂದನ್ರಿ ಡೈರೆಕ್ಟ್.
ಮತ್ತು ಅವ ಅಂತಾನ ಇಲ್ಲ ನನ್ನ ಮಾಲಕರ ರೊಕ್ಕ ನೋಡೋಣ ಹೊಡೆದಾರ ಅಂತೇಳಿ ಆರೋಪ ಮಾಡ್ತಾರೆ.
ರೊಕ್ಕದ ಮಾಲಕರದ ವಿಷಯನೇ ಇಲ್ರಿ ಅದ್ರ.
ನಮ್ಮ ಮೊಬೈಲ್ನಾಗ ರೊಕ್ಕ ನೋಡಿದವ, ರೊಕ್ಕ ನೋಡಿದ್ರೆ ರೊಕ್ಕ ಹಾಕತ್ತೇಳಿ ಜಗಳ ಮಾಡ್ಯಾರ, ನಮ್ಗೆ ಹೊಡೆದಾರ ಅಂತೇಳಿ ಅವ್ರು ಆರೋಪ ಮಾಡ್ತಾರೆ.
ಹಾ, ಮಾಲಕರಿಗೆ ಅವ್ರಿಗೆ ವಿಷಯನೇ ಇಲ್ರಿ. ಅವ್ರ ಪೇಮೆಂಟ್ ಮುಂಜಾನೆ ಮೂರು ಗಂಟೆ ಕೊಟ್ಟಾರ ಪೇಮೆಂಟ್ ಕೂಡ. ಅವ್ರು ಮನೆಗೆ ಹೋಗ್ಯಾರ ಮಾಲಕರು. ದೊಡ್ಡ ಮಾಲಕರು ಬಂದ ಕೊಟ್ಟು ಹೋಗ್ಯಾರ ಪಗಾರ. ಸಣ್ಣ ಮಾಲಕರು ಅಲ್ಲೇ ಇರ್ತಾರ ಅವ್ರು. ಅಲ್ಲಿ ಮಂದಿ ಅದು ಇರ್ತಾರಲ್ರಿ, ಅಲ್ಲಿ ಇರ್ತಾರ ಅವ್ರು. ಊರಾಗ ಹೋಗಿದ್ರು ಒಬ್ಬನೇ ಊರಾಗ ಹೋನ. ಅದೇ ಟೈಮ್ದಾಗ ನಮ್ ಜಗಳ ನಡೆದಾಗ ಅವ್ರು ಬಂದಾರ.
ನೀವು ಅವ್ರ ಮನೆಗೆ ಹೋಗಿದ್ರೆ ಮತ್ತು ಇಪ್ಪತ್ತು ಜನ ಕೊಂಡು ಹೋಗಿ
ಅವ್ರ ಮನೆಗೆ ನಾವ್ ಹೋಗಿಲ್ರಿ, ಯಾರಿಗೂ ಹೋಗಿಲ್ರಿ, ಹೋಗಿಲ್ರಿ.
ಮನೆಗೆ ಹೋಗಿ ಅವ್ರ ಹೆಂಡತಿ ಕೇಳ್ಯಾರ, ನಿಮ್ಮ ಗಂಡ ಎಲ್ಲಾರು ಸಾಯ್ತು ಆರೋಪ ಮಾಡ್ಯಾರ, ಬೆಂಕಿ ಹಚ್ಚಿ ಕಡೆ ಗಂಭೀರ ಕೊಟ್ಟರು.
ಏನ್ ನಾವ್ ಕೇಳಿಲ್ರಿ ಸರ್, ಏನು ಕೇಳಿಲ್ರಿ ಸರ್, ನಾವ್ ಕೇಳಿಲ್ರಿ. ನಾವು ನಾವ್ ಹೋಗಿಲ್ರಿ ಸರ್ ಅಲ್ಲಿ. ನಾವ್ ಏನೇ ಕೇಳಿಲ್ರಿ, ನಾವ್ ಹೋಗಿಲ್ಲ ಸರ್ ಅಲ್ಲಿ. ಹ್ಮ್ ಅವ್ರ ಯಾವ್ದಾರ ಆರೋಪ ಮಾಡ್ಲಾಕತ್ತಾರ ಸರ್ ನಮ್ ಮ್ಯಾಗ.
ಅದು ರೊಕ್ಕ ಎದ್ರ ಸಂಬಂಧ ಹಾಕಿದ್ರಿ ನಿಮ್ಗೆ?
ನಮ್ಗ್ ಗೊತ್ತೇ ಇಲ್ರಿ ಸರ್. ನನಗ್ ಹಾಕಿ ನಿಷೇಧಾಗ ಹಾಕಿ ನನಗೆ ಕೇಳಗೇಸ್ ಬಂದ್ ಹೊಡ್ದಾನ.
ಮಾಲಕರ ರೊಕ್ಕ ಕೊಡಬೇಕಾ?
ಮಾಲಕರಿಗೆ ದೀಡ್ ಲಕ್ಷ ಕೊಡ್ಬೇಕಲ್ರಿ ಅವ್ರು. ಮಾಲಕ್ರ ಬಟ್ಟಿ ಕೆಲ್ಸಿಗೆ ರೊಕ್ಕ ತಗೋಣನ್ರಿ.
ಎದಕ್ಕೆ ತಂದಿದ್ರೆ ಯಾರು ತೊಗೊಂಡಿದ್ರು? ಮೂವತ್ತು ತೊಗೊಂಡಿದ್ರು ಅಥವಾ ಯಾರು ಶಿಷ್ಯ ತೊಗೊಂಡಿದ್ರು?
ಸಿರ್ಸಲ್ ತಗೋಣನ್ರಿ. ಹಾ, ಸಿರ್ಸಲ್ ತಗೋಣನ್ರಿ. ಆರ್ ತಿಂಗಳು ಕೆಲಸ ಮಾಡ್ಯಾರ್ರಿ, ಮಾಡಿಲ್ಲ ಅನ್ಲಕ್ ಏನಿಲ್ರಿ. ಕೆಲಸ ಮಾಡ್ರಿ. ಈಗ ಬಟ್ಟಿ ಕೆಲಸ ಬಂದ್ ಅದಾವ್ರಿ. ಜೂನ್ ಸತಿಗೆ ಬಂದ್ ಐತ್ರಿ ಕೆಲಸ ಎಲ್ಲ. ಈಗ ಮುಂದ್ ಬರೋಣ ದೀಪಾವಳಿ ಆಗಾನ ಚಾಲು ಆಗ್ತಾವ್ರಿ ಬಟ್ಟಿ. ದೀಪಾವಳಿ ಆಗಾನ ಮಾಲಕರು ಕೇಳ್ತಾರ. ಈಗ ನಾವು ಲೇಬರ್, ನಮಗೂ ಏನು ಕೇಳಿಲ್ರಿ ಮಾಲಕರು.
ನಾವು ಕಂಪ್ಲೇಂಟ್ ಕೊಟ್ಟಿವ್ರಿ. ಹಾ ರೀ.
ಏನಂದ್ರು ಪೊಲೀಸರು?
ಅವ್ರ ಏನಿಲ್ರಿ, ಕರಿಸ್ ಅಮ್ಮ ಕಾಲಿಗೆ ಬಡದ್ರಿ, ಅಲ್ಲಿ ಬಳಿ ಹೊಡೆದ್ರಿ, ತೋರ್ಸಿಲ್ರಿ ನಾವು.
ನಿಮ್ಮೆಲ್ಲಿ ಬಡ್ದ ಬಡ್ದು ನಿಮ್ಗೆ ಹಾಸ್ಪಿಟಲ್ ಕೊಡ್ತಾರೆ. ನಿಮ್ಮ ಮಗ ಏನಾಗ
ಇಲ್ಲಿ ಕುತ್ತಿಗೆ ಇಸ್ಕ್ಯಾರ್ರಿ, ಇಲ್ಲಿ ಕಚ್ಚಿ ಬಿದ್ದಾವ್ರಿ ಪೂರ.
ಇಲ್ಲಿ ತಮ್ಮ ಹೆಸರು ಹೇಳ್ರಿ.
ಅರ್ಜುನ್ ರೀ.
ಏನು ಕೇಳ್ಕೊತ್ರಿ ಪೊಲೀಸ್ ಪೊಲೀಸವರು?
ಹೋಗೋಣ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರಿ, ಅಡ್ಮಿಟ್ ಎಲ್ಲ ತೋರ್ಸಿದ್ರಿ ಅವ್ರು. ನಾವು ಹೋಗಿ ನಮಗೂ ಹೊಡೆದ್ರಪ್ಪ, ನಮ್ಮ ಮನೆ ತಗ ಬಂದು ಹೊಡೆದ್ರ ಕಂಪ್ಲೇಂಟ್ ಕೊಟ್ಟಿವ್ರಿ.
ನೀವು ಕೊಟ್ರಿ ಪಾಪ
ಹೌದು. ಈಗ ಅವ್ರ ಮನೆ ತಗ ನಾವು ಹೋಗಿಲ್ರಿ, ನಮ್ಮ ಮನೆ ತಗ ಬಂದು ಅವರೇ ಹೊಡೆದಾರ.
ಅಲ್ಲಿ ಬಟ್ಟೆಗೆ
ಬಟ್ಟಿಗೆ ಬಂದು ಅವ್ರ ಆದ್ರ ಗಾಂಧಿನಗರ್,
ನಿಮ್ಮ ಬಟ್ಟೆ ಎಲ್ಲಿ ಬರ್ತದೆ?
ಅಲ್ಲಿ ಗುಣಾಪುರ ಸೈಡ್ ಬರ್ತದೆ. ಹಾ, ಕಡಿ ಮಿಷನ್ ರಾತ್ರಿ ಏಳುವರೆಗೆ ಅದಾಗ್ಯದ.
ಎಷ್ಟು ಗಂಟೆಗೆ ಆಗ್ಯಾವ ರಾತ್ರಿ? ಏಳುವರೆ.
ಹಾ,
ಅವ ಒಬ್ಬನೇ ಬಂದಿದ್ದು ಫಸ್ಟ್ ಹೆಂಗೆ ಹ್ಯಾಂಗ ಬಂದಿದ್ರ
ಫಸ್ಟಿಗೆ ಒಬ್ಬನೇ ಬಂದಿದ್ದಾರೆ, ಮೋಟರ್ ಸೈಕಲ್ ಮ್ಯಾಗ ಬಂದಿದ್ರು. ಹಾ, ಕುಡ್ದಿದಾರೆ ಅವ, ಕುಡ್ದು ಸ್ವಲ್ಪ ಕುಡ್ದು ಬಂದಿದಾರೆ ಅವ.
ಅವ?
ಬರ ನಾನು ಕರ್ಕೊಂಡು ಹೋದ್ರೆ ನಾನು ಕುಡ್ಸದ್ರ ಅವ್ರು ದಾರು ಕುಡಿಸಿ ನನಗೆ ಐದ್ ಸಾವಿರ ರೂಪಾಯಿ ಮಾಡ್ಯಾರ, ನನಗೆ ಗೊತ್ತಿಲ್ಲ. ನಮ್ಮ ಮನೆಗೆ ಹೋಗಿ ಫೋನ್ ಪೇನ್ಯಾಗ ನೋಡಿದೆ, ರೊಕ್ಕ ಯಾಕೆ ಹಾಕಿ ಅಂತ ಫೋನ್ ಹಚ್ಚಿ ಕೇಳಿದೆ. ಏನ ನಲವತ್ತೈದು ಸಾವಿರ ಬಿಟ್ಟಂತ. ನಲವತ್ತೈದು ಸಾವಿರ ಬಿಟ್ಟಿಗೆ ಹೋಳಿ ಬಂದನ್ರಿ ಹುಡುಗರು ತಗೊಂಡು ಹೋಳಿ ಬಂದು ಜಗ ತೆಗದನ್ರಿ.
ಅವ್ರು ಬಂದಿದ್ರಿ ಸಿರ್ಸಾಲ್ ಅನ್ನೋರ್ರಿ. ಬಂದ ನಮ್ಮ ಅಪ್ಪರ್ ರೊಕ್ಕ ಯಾಕೆ ಬಿಟ್ಟಿ ಅಂತ ಕೇಳದ್ರಿ. ಅಟ್ಟಕ್ಕೆ ಹೊಡ್ಯಾಕ್ ಚಾಲ ಮಾಡಿದ್ರಿ ನಮ್ಮ ಅಪ್ಪರಿಗೆ, ನನಗ ನನ್ ಕುತ್ತಿಗೆ ಹಿಡ್ದು ಎತ್ತಿದ್ರಿ ಹಿಂಗ. ಅವ್ರ ನಮ್ಗ್ ಹೇಳ್ತಿದ್ರಿ, ಮಾಲಕ್ರ ರೊಕ್ಕನ ಮುನಸದೈತ್ ನಮಗ, ನೀವು ಹಂಗ ಹಿಂಗ್ ಮಾಡ್ರಿ, ಹಂಗ ನೀವು ಮುನಸ್ರಿ ಅಂತ ಹೇಳ್ತಿದ್ರಿ ನಮಗ. ನಾವು ಅಂತ ಮಾಡಬಾರ್ದು, ಅವ್ರು ಎಲ್ಲಾ ನಮ್ಗ ಏನ್ ಕಮ್ಮಿ ಇಟ್ಟಾರ, ರೊಕ್ಕ ಅದೆಲ್ಲಾ ಕೊಡ್ತಾರ, ಅವ್ರಿಗೆ ಯಾಕೆ ಮಾಡುದು, ನಮ್ಗೇನ್ ಕಿರಿಕಿರಿ ಇಟ್ಟಾರ ಹಂಗ್ ಮುನ್ಸಾಕ ಅಂತ ನಾ ಹಿಂಗ ಹೇಳೇನ್ರಿ ಅವ್ರಿಗೆ. ಏ ನಾವು ಮುನಸ್ತೀವಿ, ನಿಮ್ ಸಂಗಟ ಹಿಂಗ್ ಮಾಡ್ತೀವಿ ಅಂತ ಹೇಳಿದ್ರಿ ಅವ್ರು. ನಾವ್ ಅಂತ ಬ್ಯಾಡ್ರಿ, ನಮ್ಗ್ ಮಾಡ್ಬ್ಯಾಡ್ರಿ, ನೀವು ಮಾಲಕರಿಗೆ ಡೈರೆಕ್ಟ್ ಮಾತಾಡ್ರಿ ಅಂತ ಹೇಳಿದೇವ್ರಿ ನಾವು. ಅನ್ನಾನ ಅಟ್ಟಕ್ಕೆ ಅವ್ರ ನಮ್ಮ ಅಪ್ಪನ ಸಂಗಟ ಕುಡಿಸ್ಯಾರ್ರಿ ನಮ್ಮ ಅಪ್ಪಗನ. ಕುಡಿಸಿ ನಮ್ಮ ಅಪ್ಪರ್ಗ ಅಲ್ಲಿ ಜಗಳ ಆಗಿ ಆಡಿ ಆಡ್ಯಾರ್ತಾರಿ. ಹಿಂಗಾಗಿ ಜಗಳ ಆಡ್ಬಿಟ್ಟಾರ್ರಿ ಸರ್ ಅವ್ರು. ನಮಗೂ ಹೊಡ್ದಾರ್ರಿ ಅವ್ರು.
ನಿಮ್ಗೆ ಹೊಡೆದ
ಹಾ ರೀ, ಮಾಲಕ್ರು ಬಂದಿದ್ರಿ ಬಿಡ್ಸಾಕತ್ತ, ಅವ್ರಿಗೆ ಹೊಡೆದ್ ಬಿಟ್ಟಾರ್ರಿ ಮಾಲಕ್ರಿಗೂ.
ಮಾಲಕರ ಹೊಡೆದ ಮತ್ತು ಅಡ್ಮಿಟ್ ಅದಲ್ಲ ಹಾಸ್ಪಿಟಲ್ನಾಗ
ಹಾ, ಹೊಡ್ದಾರ್ರಿ ಸರ್. ಅವ್ರು ಹೊಡೆದಿಲ್ರಿ, ನಾವು ಅವ್ರೇ ಹೊಡ್ಕೊಂಡಾರ್ರಿ ಸರ್.
ಸ್ವಾಮಿ ಹೊಡೆದಾರ.
ಇಲ್ರಿ ಸರ್, ಹೊಡೆದಿಲ್ರಿ, ಯಾರು ಹೊಡೆದಿಲ್ರಿ. ನಮ್ಗೆ ಹೊಡೆದಾರ ಅವ್ರು. ನಾಲ್ಕ ಹತ್ತೈದ್ ಮಂದಿ ಬಂದಿದ್ರು, ನಾವ್ ಬಟ್ಟ್ಯಾಗ ಇರೋದೇ ಮೂರ್ ಮಂದಿ ರೀ ಸರ್.
ಫಸ್ಟ್ ಯಾರು ಬಂದಿದ್ದಿಲ್ಲ?
ಅವ್ರು ಬಂದಿದ್ರಿ ಸಿರ್ಸಲ್ ಅನ್ನೋರ್ರಿ.
ಯಾರು ಫಸ್ಟ್ ಹೆಂಗ್ ಬಂದಿರ?
ಅವ್ರ ಗಾಡಿ ಮ್ಯಾಗೆ ಬಂದಿದ್ರಿ, ಫುಲ್ ಕುಡ್ದಿದ್ರು. ಕುಡ್ದಾರತ್ತ ನಾವ್ ಕಳ್ಸಿದೇವ್ರಿ ಮನಿಗೆ.
ಹ್ಞೂ
ಏನ ಅಂತಿದ್ದಿರ್ಲಿಲ್ರಿ, ಬೈದಿದ ನಮಗ್ ದೊಡ್ಡ ದೊಡ್ಡ ಮಾತ್ ಬೈಗಳ ಕಳ್ಸಿದೇವ್ರಿ.
ಹ್ಞೂ
ಮತ್ತ ಹೋಗಿಗೇಸಿ ರೊಕ್ಕ ಹಾಕ್ಯಾನ್ರಿ ಅಲ್ಲಿ, ಐದ್ ಸಾವಿರ ಒಂದ್ ಹಾಕ್ಯಾನ್ರಿ, ಮತ್ತ ನಲ್ವತ್ತೈದ್ ಸಾವಿರ ಒಂದ್ ಹಾಕ್ಯಾನ್ರಿ.
ಹಾಂ, ಎದಕ್ಕೆ ಹಾಕ್ಯಾನ ರೊಕ್ಕ ನಿಮ್ಮ ಮಕ್ಕಳು?
ಹಾಕಿ ಬಂದಾನ್ರಿ. ಎದಕ್ ಹಾಕ್ಯಾನ ಗೊತ್ತಿಲ್ರಿ. ನಾವ್ ಅದೇ ಕೇಳಿದಕ್ಕ ನಮ್ಮ ಅಪ್ಪ ಅವ್ರು ನಮ್ಮ ಅಪ್ಪಗೂ ಹೊಡ್ದಾರ್ರಿ, ನಮಗೂ ಹೊಡ್ದಾರ್ರಿ.
ಅವನು ರೊಕ್ಕ ಹಾಕಿ ಹೊಡೆದ ನಮ್ಗೆ.
ಹಾ, ನಮ್ಗ ಹಾಕಿ ಕೇಶ ಹೊಡ್ದಾನ್ರಿ ರೊಕ್ಕ.
ಮತ್ತು ನಿಮ್ಮ ಮಾಲಕರು ಹೊಡೆದಾರ, ಅನಿಲ್ ಅವರು ಮೂರು ಜನ ಹೆಸರು ತೊಗೊಂಡಾರ ಮಾಲಕರು.
ಅವ್ರ ಇದ್ದಿದ್ದಿರ್ಲಿಲ್ರಿ. ಅನಿಲ್ ಮಾಲಕ್ರಿ ಇದ್ದಿದ್ದಿರ್ಲಿಲ್ರಿ, ನಾಗೇಶ್ ಮಾಲಕ್ರ ಇದ್ದಿದ್ರಿ.
ಹಾಂ
ಅವ್ರ ಮಾಲಕ್ರ ಬಿಡ್ಸಾಕ್ ಬಂದಿದ್ರಿ, ಅವ್ರಿಗೆ ಹೊಡ್ದಾರ್ರಿ ಶಿವ ಅನ್ನೋರು.
ಹಾಂ
ಹಾ, ಸಿರ್ಸಾಲ್ನು ಹೊಡ್ದಾರ್ರಿ.
ಮತ್ತು ಅವ್ರ ಸೀರೀಸ್ ಹಾಕ್ಯಾರ ಅಥವಾ ಬಡ್ದಾರ?
ಯಾರೇ ಜಗ್ಗಿಲ್ರಿ ಸಾಹೇಬ್ರ. ನಾವ್ ಇರೋದೇ ಮೂರ್ ಮಂದಿ ಇದ್ದೇವ್ರಿ. ನಮ್ಮ ಹೆಣ್ಮಕ್ಳು ಒಂದ್ ನಾಲ್ಕೈದ್ ಮಂದಿ ಇದ್ದಿದ್ರಿ. ಇಟ್ಟೆ ಮಂದ್ರಿ ಅವ್ರೇ ಹತ್ತು ಹದಿನೈದು ಮಂದಿ ಬಂದಿದ್ರಿ ಅವ್ರು ಗಾಡಿ ತಗೊಂಡ್ ಮೋಟರ್ ಸೈಕಲ್ ಮ್ಯಾಗ. ಹೋ ಅವ್ರು ಹೊಡೆದವ್ರೆ ಹೋಗಿ ಕಂಪ್ಲೇಂಟ್ ಕೊಟ್ಟಾರ. ನಮ್ ಗಾಡಿ ಸಿಗ್ಲಿಲ್ರಿ ಹೋಗಾಕ.
ಹ್ಮ್
ಮತ್ತ ನಾಗೇಶ್ ಮಾಲಕ್ರು ಬಂದು ಕರ್ಕೊಂಡ್ ಹೋಗ್ಯಾರ್ರಿ ನಮಗ್.
ನೀವು ಕಂಪ್ಲೀಟ್ ಕೊಟ್ರಿ?
ನಾವು ಕೊಟ್ಟಿವ್ರಿ.
ಏನಾಗ್ಬೇಕು ಸ್ಪೆಷಲ್ ನಿಮ್ಗೆ?
ಸಿರ್ಸಲ್ ಅನ್ನ ಆಗ್ಬೇಕ್ರಿ ನಮಗ.
ನಿಮ್ಗೆ ಅನ್ನ ಆಗ್ಬೇಕಾ?
ಹಾ ರೀ, ಹಾ ರಿಲೇಶನ್ ರೀ.
ದುಡ್ಡು ಮಾಲಕರ ಬತ್ ಎಷ್ಟು ಕೊಡ್ಬೇಕ್ರಿ ಅಡ್ವಾನ್ಸ್ ಮಾಲಕರಿಗೆ?
ದೇಡ್ ಲಕ್ಷ ರೂಪಾಯಿ ಕೊಡ್ಬೇಕ್ರಿ ಅವ್ರು. ಜಿ ಇದು ಬಟ್ಟಿ ಮ್ಯಾಗ ಆಗೈತ್ರಿ.
ಎಲ್ಲಾಗಿದ್ದು ಜಗಳ ಇದು? ಎಲ್ಲಿ ಬರ್ತದೆ ಬಟ್ಟಿ?
ಅವಾಗ ಗುಣಾಪುರ್ ಸೈಡ್ ಬರ್ತದ್ರಿ.
ಯಾರು ಕೊಡ್ಸಿದ್ರಿ ಅಡ್ವಾನ್ಸ್ ರೊಕ್ಕ?
ರೊಕ್ಕ ಸಿರ್ಸಾಲ್ ಮತ್ತ ಅವ್ರ ಅವ್ವ ಅವ್ರ ಅಪ್ಪ ತಗೊಂಡಿದ್ರಿ. ಮಾಲ್
ತಾವೇ ತೊಗೊಂಡಾರ ಅಥವಾ ನಿಮ್ಮ ಅಪ್ಪರು ಕೊಡ್ಸಿದವ್ರಿಗೆ?
ಇಲ್ರಿ, ನಾವ್ ಅಪ್ಪಾರ ಇಲ್ರಿ, ಅವ್ರೇ ತಗೊಂಡಾರ್ರಿ ಮಾಲಕರ ಬಲ್ಲಿ.
ಹ್ಮ್
ನಾವು ಅವ್ರಿಗೆ ಏನೋ ಇದು ಸಂಬಂಧ ರೊಕ್ಕದ ವಿಷಯದಾಗ ನಮ್ಗ ಅವ್ರಿಗೆ ಏನೋ ಗೊತ್ತೇ ಇದ್ದಿರ್ಲಿಲ್ರಿ. ಅವ್ರ ರೊಕ್ಕ ಹಾಕಿ ಜಗಳ ತೆಗ್ದಾನ್ರಿ ನಮ್ ಸಂಗಡ.
ಅವನೇ ತಾನೇ ಹಾಕ್ಯಾನ?
ಹಾ, ಅವನೇ ಹಾಕ್ಯಾನ್ರಿ. ನಾವು ಹಾಕತ್ತಿ ಏನು ಹೇಳಿಲ್ರಿ ಅವನಿಗೆ. ನಮ್ಮ ರೊಕ್ಕ ಮನಿ ಕಂತಿಗೆ ಅದ್ ಕಟ್ಟತ್ತಾವ ಅಂತ ಹೇಳಿ ಹಾಕ್ಬೇಡಪ್ಪ ಅಂತ ಅಂದಿದ್ದೇವ್ರಿ ನಾವು.
ಇಲ್ಲ ಅವ್ರೇನು ಆರೋಪ ಮಾಡಾಕತ್ತಾರ, ನಮ್ಮ ಮೊಬೈಲ್ದಾಗ ರೊಕ್ಕ ನೋಡಿ ನಮ್ಗೆ ಹೊಡೆದಾರ ಅಂತ ಹೇಳಿ ಆರೋಪ ಮಾಡಿದಾರೆ.
ಹಾಕ ಇಲ್ಲ ಇಲ್ರಿ ಸಾಹೇಬ್ರ, ನಮ್ ಹಂಗ ಯಾಕ ನಾವ್ ಯಾಕೆ ಹೊಡಿಲ್ರಿ, ನಾವು ದುಡ್ಕೊಂತೀವಿ. ಅವ್ರ ಅವ್ರ ರೊಕ್ಕ ತಗೊಂಡ್ ನಾವೇನ್ ಶ್ರೀಮಂತ ಆತೀರಿ ಸರ್?
ನಮ್ಮ ಮೊಬೈಲ್ನಾಗ ರೊಕ್ಕ ನೋಡಿದ್ದು ಅದಕ್ಕಾಗಿ ಹೊಡೆದಾರ. ಮತ್ತೆ ಮತ್ತೆ ಹಾಕಿ
ಅವ್ರ ಮೊಬೈಲ್ದಾಗ ನಾವ್ ಹೆಂಗ್ ನೋಡಕ್ ಬರ್ತದ್ರಿ ಸರ್?
ಮೊಬೈಲ್ ತೊಗೊಂಡಿದ್ದವ್ರು.
ಇಲ್ಲ ಇಲ್ರಿ ಸರ್, ಪಾಸ್ಪೋರ್ಟ್ ನೆನಪಿರ್ಬೇಕಲ್ರಿ ಸರ್. ನೋಡಾಕ ಹಂಗ ಚೆಕ್ ಮಾಡಾಕ ಹೆಂಗ್ ಬರ್ತದ? ಅವ್ರ ಮೊಬೈಲ್ದಾಗ ರೊಕ್ಕ ಇದ್ದಿದ್ದು ಅವ್ರು ಇಲ್ಲಾರ್ದೆ ಹೇಳತ್ತಾರಿ ಸರ್. ಅವ್ರು ಅವ್ ಹೊಡ್ದಾರ ಹೊಡ್ದಾರ ನಮ್ಗೆ ಹೊಡ್ದಾರ್ರಿ ಸರ್. ನಮ್ಮ ಅಪ್ಪ ಕಾಲಿಗೆ ಹೊಡ್ದಾರ್ರಿ. ನನಗೀಗ ಇಲ್ಲೆಲ್ಲಾ ಚೂರ್ಯಾರ ಈಗ, ಮತ್ತೀಗ ಇಲ್ಲಿ ಈಗ ಇಲ್ಲಿ ಚೂರ್ಯಾರ್ರಿ, ಹೊಡ್ದಾರ್ರಿ ಅವ್ರ ಹಾಕಿ.
ಎಷ್ಟು ಜನ ಹೊಡೆದಾರೆ?
ಒಂದ್ ನನಗೊಂದ್ ಇಬ್ಬರ್ ಮೂರ್ ಮಂದಿ ಹೊಡೆದಿದ್ರಿ.
ಯಾರ್ಯಾರು ಹೆಸರು?
ಅವ್ರು ಅವ್ರ ಹೆಸರು ಗೊತ್ತಿಲ್ರಿ. ಸಿರ್ಸಲ್ ಮತ್ತ ಗೋವಿಂದ ಮತ್ತ ಸಿರ್ಸಲ್ ಶಿವು ಇಟ್ ಮಂದಿ ಹೊಡೆದಾರ, ಒಂದ್ ನಾಲ್ಕೈದ್ ಮಂದಿ. ಅವ್ರ ಬ್ಯಾರೆದವ್ರ ಮಂದಿದ ಹೆಸರು ಗೊತ್ತಿದ್ದಿರ್ಲಿಲ್ರಿ.
ಅವ್ರು ಹೇಳ್ತಾರೆ ನೀವು ಹತ್ತು ಇಪ್ಪತ್ತು ಜನ ಪುನಃ ಹೊಡೆದೆ.
ಇಲ್ರಿ ಇಲ್ರಿ ಸರ್, ಹೋಗಿಲ್ರಿ. ನಮ್ ಗಾಡಿನೇ ಇಲ್ರಿ ಬಟ್ಟ್ಯಾಗ ಹೋಗಾಕ.
ಬಟ್ಟಾಗ ಹೊಡೆದಾರ,
ಏ ಹೊಡ್ದಿಲ್ರಿ ಸರ್, ಅಲ್ಲಿ ಬಾಳ ಮಂದಿ ಇಲ್ರಿ.
ಸ್ವಾಮಿ ಹೊಡೆದಿ ಹತ್ರಿ.
ಇಲ್ಲ ಇಲ್ರಿ ಸರ್, ಹೊಡ್ದೇ ಇಲ್ರಿ. ಅವ್ರೆಲ್ಲಾ ಸುಳ್ಳು ಹೇಳತ್ತಾರಿ ಸರ್.
ತಮ್ಮ ಹೆಸರು ಹೇಳ್ರಿ.
ಆಕಾಶ್ ರೀ.
ಏನಿಲ್ರಿ ಸರ್, ಅವರು ಇಬ್ರು ಜಗಳಾಡತ್ತಿದ್ರಿ. ಒಬ್ಬ ಟ್ರ್ಯಾಕ್ಟರ್ ಡ್ರೈವರ, ಒಬ್ಬ ಜೆ ಸಿ ಬಿ ಡ್ರೈವರ್ ರೀ. ಜಗಳ ಆಡಕತ್ತಾನ. ನಾ ಹೋಗಿ ಎದಕ್ ಜಗಳ ಆಡತ್ತ ಕೇಳೀನ್ರಿ. ಇಲ್ಲ, ನೀ ಏನ್ ಕೇಳ್ತಿ, ನಮ್ ನಮ್ ಜಗಳದಾಗ ನೀ ಯಾಕೆ ಬರ್ತಿ ಅಂತ ನನ್ಗೆ ಹೊಡೆದ್ರಿ ಅವ್ರು.
ಯಾರು ಅವರು?
ಸಿರ್ಸೈಲಾರ ಮತ್ತ ಅವ್ರ ತಮ್ಮ ಶಿವ್ರಿ.
ಮತ್ ನಿಮ್ಮ ಮ್ಯಾಗೆ ಆರೋಪ ಮಾಡಿದಾರಲ್ಲ, ಸ್ವಾಮಿನ ಹೊಡೆದಾರ ಅದಕ್ಕೆ.
ಅದೇ ನಮ್ಮ ಮ್ಯಾಗ ಆರೋಪ ಮಾಡ್ಯಾರ ಟಾಮ್ ಸರ. ಅವ್ರು ದಾರು ನಿಷೇಧಾಗ ಇಬ್ರು ಕೂಡಿ ಹೊಡೆದಾಡತ್ತಿದ್ರಿ.
ಯಾರ್ಯಾರು?
ಅರ್ಜುನ ಮತ್ತ ಸಿರ್ಸೈಲ, ಶಿವು, ಇವ ಆಕಾಶ ಅವರು ಹೆಣ್ಮಕ್ಳಿದ್ರಿ, ಇವ್ರ ಕಡೆನೂ ಹೆಣ್ಮಕ್ಳು ಇದ್ರಿ. ಜಗಳ ಹತ್ತಿತ್ರಿ. ನಾ ಹೋಗಿ ಬಿಡ್ಸಾಕ್ ಹೋಗೇನ್ರಿ, ನನಗೂ ಹೊಡೆದಾರ್ರಿ ಅವ್ರು.
ನಿಮ್ಗೆಲ್ಲ ಹೊಡೆದಾರ?
ನಮ್ಗೆ ಇಲ್ಲಿ ಕೈ ಹೊಡೆದಾರ ಸರ್, ನೋಡ್ರಿ ಇಲ್ಲಿ.
ಯಾರು ಹೊಡೆದಾರ?
ಶಿವು, ಸಿರ್ಸೈಲ ಮತ್ತ ಇನ್ನೊಂದ್ ಇಬ್ರು ಹುಡುಗರು ಇದ್ರು, ಗೋವಿಂದ ಅಂತ ಅವ್ರ ಹಳೆಗಳ್ರಿ, ಅವ್ರು ಹೊಡೆದಾರ್ರಿ.
ಹ್ಮ್ ಎದ್ರ ಹೊಡೆದಾರ?
ಇದು ಕಲೀಲ್ ಹೊಡೆದಾರ ಸರ್.
ಅವ್ರು ನಿಮ್ಮ ಮ್ಯಾಗ ಆರೋಪ ಮಾಡ್ತಿರಲ್ಲ, ಅಡ್ವಾನ್ಸ್ ಸಂಬಂಧ ಅಡ್ವಾನ್ಸ್ ರೊಕ್ಕ ತೊಗೊಂಡು ನಿಮ್ಮ ಮೊಬೈಲ್ನಾಗ ರೊಕ್ಕ ತೊಗೊಂಡು ಹೊಡೆದಾರ
ಅದೇ ನಮ್ಮ ಮ್ಯಾಗ ಆರೋಪ ಮಾಡತ್ತಾರ ಸರ್ ಅವ್ರ. ಅಡ್ವಾನ್ಸ್ ರೊಕ್ಕ ಇಲ್ರಿ ಸರ್, ಅವ್ರ ಮೊಬೈಲ್ದಂದ್ ರೊಕ್ಕನೂ ಇದ್ದಿದ್ ಗೊತ್ತಿಲ್ಲ, ಏನೂ ಗೊತ್ತಿಲ್ರಿ. ಅವ್ರ ರೊಕ್ಕ ಹಾಕಿದಕ್ಕೆ ಇವ್ರು ಹೇಳಿದ ಮ್ಯಾಗ ನನ್ಗೆ ಗೊತ್ತ್ರಿ. ನಾ ಅಡ್ವಾನ್ಸು ಕೇಳಿಲ್ರಿ. ಅಡ್ವಾನ್ಸ್ ಕೇಳಂಗಿದ್ರ ಬಡ್ಡಿ ಬಂದಾದಾಗ ಕೇಳ್ತೀನಲ್ಲ ಸರ್ ಅವ್ರಿಗೆ. ಈಗ ಸೀಸನೇ ಬಂದಾಗೈತಿ, ಮೂರ್ನಾಲ್ಕು ತಿಂಗಳ ಐತ್ರಿ ಸೀಸನ್ ಬಂದಾಗಿ. ಈಗ ಸೀಸನ್ ನಮ್ದು ಹೊಳೆ ಮುಂದ ಮುಂದಿನ ವರ್ಷ ಚಾಲೂ ಆಕತ್ರಿ. ಸೀಸನ್ ಮುಗ್ದೈತ್ರಿ. ಈಗ ಇಟಾಂಗ್ ಬಟ್ಟಿ ನಮ್ ಕೆಲಸನೂ ಇಲ್ರಿ, ಬಂದಾಗೈತಿ ಇಟಾಂಗ್ ಬಟ್ಟಿ ರೀ.
ಮೂರ ಮೂರು ಜನ ಅಣ್ಣ ತಮ್ಮರು ಹೊಡೆದಾರ ಅಂತ ಆರೋಪ ಮಾಡ್ಯಾರ ಅವ್ರು.
ನಾವ್ ಮೂರು ಮಂದಿ ಅಣ್ಣ ತಮ್ಮ ರೀ.
ಅವ್ರು ಹೇಳಕತ್ತಿದ್ರು ನಿಮ್ಮ ಮನೇಲಿ
ನಮ್ಮ ಅಣ್ಣಾರ ಮೂರಕ್ಕ ಪೇಮೆಂಟ್ ಕೊಟ್ಟು ಹೋಗ್ಯಾರಿ. ಒಂದ್ ಹೊಳೆ ಬಟ್ಟಿಗೆ ಬಂದೇ ಇಲ್ರಿ ಅವ್ರು. ನಾ ಇದ್ದೀನ್ರಿ ಬಟ್ಟಿಯಾಗ. ಆ ಜಗಳ ಬಿಡ್ಸಾಕ್ ಹೋಗಿ ನನಗೂ ಹೊಡೆದಾರ್ರಿ ಅವ್ರು.
ಸ್ವಾಮಿದು ಹೊಡೆದಿ ಅಂತ, ಸ್ವಾಮಿದು ಹೊಡೆದಿ ಇವತ್ತು ನಿಮ್ಮ ಕೊಲೆನೇ ಮಾಡ್ತೀನಿ
ನಾ ರೀ ಇಲ್ರಿ ಸರ್, ಹೊಡೆದ್ ಹೊಡೆದಿಲ್ರಿ, ಸುಳ್ರಿ ಇದು ಎಲ್ಲ. ಇಲ್ರಿ ಸರ್, ಇದು ಸುಳ್ರಿ ಇದು.
ಅವ್ರ ಅವನ ಆರೋಪ ಮಾಡ್ಯಾರ. ಫೋನ್ ಮಾಡೋಣ ಗೊತ್ತಿಲ್ಲ, ನಿಮ್ಮ ಮಗ ಹೊರಗೆ ಬಿಡ್ತಿದಾರ, ಸಾಯಿ ಬಿಡ್ತಿದಾರ ಅಂತ ಆರೋಪ ಮಾಡ್ಯಾರ ಅವ್ರು.
ಅವ್ರವರ ಈಗ ನೋಡ್ರಿ ಸರ, ಸರ ನಾವ್ಯಾಕೆ ಸಾಯ್ ಹೊಡಿಮ್ರಿ? ಅವ್ರು ಸುಮ್ಮ ಹೇಳತ್ತಾರ ಎಲ್ಲಾರಿ. ಅದು ಅವ್ರು ನಾವು ಹೊಡ್ಯಂಗಿದ್ರ ಅವ್ರಿಗೆ ನಾವು ಅವ್ರಿಗೆ ಹೇಳ್ತಿದ್ದೇವಲ್ರಿ.
ಮತ್ತು ಅವ್ವಾರ್ಗೆ ಹೊಡೆದಾರ, ಕಿವಿ ಕಿವಿ ಜಗ್ಗಿ ಆಗತ್ತೆ, ಮತ್ತು ಹೊಲಸು ಹೊಲಸು ಮಾತಾಡತ್ತಾರೆ, ಮಿಸ್ಯೂಸ್ ಮಾಡ್ತಾರೆ.
ಏ ಇಲ್ರಿ ಸರ್, ಸುಳ್ಳಿದು. ಏ ಇಲ್ರಿ, ಇದು ಎಲ್ಲ ಸುಳ್ರಿ. ಇಲ್ರಿ, ಇದೆಲ್ಲ ಸುಳ್ರಿ. ಅವ್ರು ಹೇಳಿದ್ದೆಲ್ಲ ಸುಳ್ರಿ ಇದು. ಹ್ಮ್
ಅವ್ರ ತಮ್ಮಾಗ ಹೊಡೆದಾರ ನೀವು ಶಿವಗೆ ಶಿವಗಿರಿ
ಯಾರಿಗೆ ಸರ್? ಶೂ ಹೊಡೆದಿಲ್ಲ ಸರ್. ನಾ ಜಗಳ ಬಿಡ್ಸಾಕತ್ತೀನ್ರಿ, ನನಗೆ ಹೊಡೆದಾರ್ರಿ ಅವ್ರು. ನಾ ಯಾಕೆ ಹೊಡಿಲ್ರಿ ಅವ್ರಿಗೆ? ಅವರು ದುಡಿಯೋರು ನನ್ಗೆ ಅಟ್ಟೆ, ಇವ್ರು ದುಡಿಯೋರು ಅಟ್ಟೆ ಅಲ್ರಿ. ಮತ್ತ ಅವ್ರಿಗೆ ಹೊಡೆದ ಇವ್ರಿಗೆ ಯಾಕೆ ಇದು ಮಾಡ್ತಿರ್ಬೇಕು? ಇಬ್ರು ದುಡಿಯೋರ.
ನೀವು ಏನಾಗ್ಬೇಕ್ರಿ?
ಇವ್ರು ನಮ್ಗ ಅಣ್ಣಾರ ಆಗ್ಬೇಕ್ರಿ, ಅವ್ರು ನಮ್ ಕಾಕನ ಮಕ್ಕಳೇ ರೀ, ಅವ್ರ ತಮ್ಮರ್ ಎಲ್ಲಾ ರಿಲೇಷನ್ ರೀ.
ನೀವೆಲ್ಲ ರಿಲೇಷನ್ ಅವ್ರಿ,
ನಮ್ ಹೊರಗಿನವ್ರು ಯಾರು ಇಲ್ರಿ, ಎಲ್ಲಾ ರಿಲೇಷನ್ದವ್ರಿ. ಹಾ
ಎಲ್ಲ ರಿಲೇಟಿವ್ ಆಗ್ಬೇಕ್ರಿ.
ಹಾ ಎಲ್ಲಾ ರಿಲೇಷನ್ದವ್ರಿ.
ಜಗಳ ಎದಕ್ಕಾರ ಆಯ್ತು ರೀ?
ಜಗಳ ಅವ್ರು ಮಾಡಿದ್ದು ಸರ್ ನನಗೂ ಗೊತ್ತಿಲ್ರಿ. ಹಿಂದೆ ನಾ ಬಂದ್ ಕೇಳಾನ, ಇದು ರೊಕ್ಕ ಹಾಕ್ಯಾನ್ರ ಐದ್ ಸಾವಿರ, ಹಿಂದೆ ನಲವತ್ತೈದು ಸಾವಿರ ಹಾಕ್ಯಾನ, ನಾ ಕೇಳಿನಿ ಹೊಡೆದಾನ ಅಂತ ಅವ ಅರ್ಜುನ್ ಹೇಳ್ತಾನ್ರಿ. ಅವ ಏನತ್ತಾನ, ಅವ ನನ್ಗ ಬೈದಾನ ಮಾಡ್ಯಾನ ಹೊಡೆದಿನ ತವ ಆತಾನ್ರಿ.
ಈಗ ಹಾಸ್ಪಿಟಲ್ ಅಡ್ಮಿಟ್ ಅದ, ಈಗೆಲ್ಲ ಅವ್ರಿಗೆ ಪಡೆದು
ಹಾ ಹಾಸ್ಪಿಟಲ್ದಾಗ ಅದಾರ ಸರ್. ಹಾ ಬಡ್ದೈತೆ ಸರ್. ನಾವು ಸ್ಟೇಷನ್ಗೆ ಹೋದಾಗ ಅವ್ರ ತಮ್ಮಾರ ಅವ್ರ ಅವ್ವಾರ ಇದ್ರಿ ಸ್ಟೇಷನ್ದಾಗ, ಅವರು ಬರ್ಸ್ಯಾರಿ. M L C M L C ಮಾಡ್ಯಾರ ಸ್ಟೇಷನ್ದಾಗ ಹೇಳಿ ಬರ್ಸಾತಿದ್ರಿ. ಊರಿಗೆ ಹೋಗಿದ್ದೇವ್ರಿ, ನಾವು ಹೋಗಿದ್ದೇವ್ರಿ.
ನೀವು ಕಂಪ್ಲೇಂಟ್ ಮಾಡಿರಿ.
ಹಾ ನಾವ್ ಇಲ್ರಿ, ಅವ್ರು ಮಾಡ್ಯಾರ್ರಿ. ಅರ್ಜುನ್ ಅವ್ರಿಗೆ ಹೊಡೆದಾರಲ್ರಿ, ಅವ್ರು ಮಾಡ್ಯಾರ. ಈ ನಮ್ಗೆ ಏನ್ರಿ ದುಡಿಯೋರಿ ಇಬ್ರು ಅಟ್ಟೆ ನಮ್ಗ ಅವ್ರು. ಈಗ ಇವ್ರಿಗೆ ಏರ್ಸೋದು ಅವ್ರಿಗೆ ಏರ್ಸೋದು ನಮ್ಗೆ ಹಂಗಿಲ್ರಿ.
ನೀವು ರೊಕ್ಕ ನೋಡಿ ಮೊಬೈಲ್ನಾಗ ರೊಕ್ಕ ನೋಡಿದವರು ನೀವು ರೊಕ್ಕ ಹಾಕತ್ತೀವಿ ಜಗಳ ಮಾಡ್ಯಾರ, ರೊಕ್ಕ ಹಾಕಿದ್ರೆ ಬಿಟ್ಟಿಲ್ಲ ಅಂತ
ಏ ಇಲ್ರಿ ಸರ್, ಇದು ಸುಳ್ರಿ. ಇಲ್ರಿ ಸರ್, ಸುಳ್ಳಿದು ಸುಳ್ಳಿದು ಮಾತು. ಇವ್ರು ನಮ್ ಬಲಿ ಅಡ್ವಾನ್ಸ್ ರೊಕ್ಕ ತಂದ್ರ ಇವ್ರಿಗೆ ಕೇಳಂಗಿಲ್ಲ, ಅವ್ರಿಗೆ ಹಂಗ ಕೇಳ್ತಿರ್ಬೇಕು ಸರ್. ಈ ಸೀಸನೇ ಬಂದೈತಲ್ರಿ ನಮ್ದು ಅಡ್ವಾನ್ಸ್ ಮುಂದಿನ ವರ್ಷ ಮಾಡ್ತ.
ಮತ್ತು ಅವ್ರ ಮನೆಗೆ ಹತ್ತು ಇಪ್ಪತ್ತು ಜನ ತೊಗೊಂಡು ಹೋಗಿ ಇವತ್ತು ನಿಮ್ಮ ಸಾಯಿ ಬಿಡಿಸ್ತೇನೆ, ಸುಟ್ಟು ಬಿಡ್ತೇನೆ, ನಿಮ್ಮ ಮನೆಗೆ ಬೆಂಕಿ ಹಚ್ತೇನೆ, ಅವ್ರ ಹೆಂಡತಿಯನ್ನು ಆರೋಪ ಮಾಡಿದ್ದಾರೆ.
ಇಲ್ಲ ಇಲ್ಲ ಸರ್, ಸುಳ್ಳು. ಇಲ್ರಿ ಸರ್, ಇಲ್ಲ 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 ಇಲ್ರಿ ಸರ್, ಎಲ್ಲ ಸುಳ್ರಿ ಇದು.
ಸತ್ಯ ಏನವರು?
ಹಾ ಸರ್, ಸತ್ಯ ಏನಿಲ್ಲ ಸರ್, ಅವ್ರಿಬ್ರು ಜಗಳಾಡ್ಯಾರ್ರಿ.
ಸತ್ಯ ಏನವರು?
ಜಗಳಾಡಿಗೇಸಿ ಹೊಡೆದಾಡಿಗೇಸಿ ಅವ್ರು ಬಂದು ಎಮ್ ಎಸ್ ಎಲ್ ಕೇಸ್ ಮಾಡ್ಯಾರ್ರಿ. ಇವರು ಸ್ಟೇಷನ್ಗೆ ಬಂದು ಇದಾಗ್ಯಾರ.
ಯಾವಾಗ ಇರುತ್ತೆ?
ಇದು ರವಿವಾರ ದಿನ ಆಗೈತೆ ಸರ್, ಏಳುವರೆ ಎಂಟ ಆಗೈತ್ರಿ ಟೈಮ್.
ಎಷ್ಟು ಗಂಟೆಗೆ? ಫಸ್ಟ್ ಅಲ್ಲಿ ಯಾರು ಬಂದಿದ್ರು?
ಎಲ್ರಿ ಸರ್?
ಸ್ಪೆಷಲ್ ಬಂದಿದ್ದು ಯಾರು ಬಟ್ಟಿಗೆ ರೀ, ನಿಮ್ಮ ಬಟ್ಟೆಗೆ
ಎಲ್ಲಿ ಸರ್? ಬಟ್ಟಿಗೆ ಏನಿಲ್ರಿ, ಇವ್ರಿಬ್ರು. ಹಾ, ನಾವು ಬಟ್ಯಾಗ ಅವ್ರು ಇಬ್ರು ಬಂದಿದ್ರಿ, ಸಿರ್ಸೈಲ ಅರ್ಜುನ್ ಇಬ್ರು ಕೂಡ ಬಂದಿದ್ರ.
ಹ್ಞೂ
ಹೊಳ್ಳಿ ಸಿರ್ಸಾಲ ಹೋಗಿದ್ದೇನ್ರಿ. ಹೊಳ್ಳಿ ಹೋಗೋಣ ನಾನು ಅಲ್ಲಿದ ಒಂದರ ಊರಾಗ ಹೋಗಿ ಬರಬೇಕಂತ ನಾನು ಹೋಗಿದ್ದೇನ್ರಿ. ಹೊಳ್ಳಿ ಬರೋದ್ರೊಳಗೆ ಇವ್ರು ಜಗಳ ಹತ್ತೈತ್ರಿ. ಜಗಳ ಹತ್ಬಿಟ್ಟಂದ ನಾನು ಬಂದೇನ್ರಿ.
ಏನು ಕೇಳ್ಕೊಡ್ರಿ ಪೊಲೀಸರಿಗೆ?
ಪೊಲೀಸರಿಗೆ ಏನಿಲ್ಲ ನೋಡ್ರಿ, ಅವ್ರ ಇವ್ರ ಜಗಳ ಆಡ್ಯಾರ ಇಬ್ರು. ಇದ್ರೊಳಗೆ ನಮ್ದು ಏನೂ ಇಲ್ಲ, ನನ್ನ ಮ್ಯಾಗ ಯಾಕೆ ಆರೋಪ ಮಾಡತ್ತಾರ ನಾ ಇದು ಮಾಡತ್ತೀನಿ ಸರ್, ತಿಳ್ಕೊಳತ್ತೆ.
ನಿಮ್ಮ ಸುಮ್ಮನೆ
ಸುಮ್ ಸುಮ್ನೆ ನಂದು ಹೆಸರು ಯಾಕೆ ಕೆಡ್ಸಾಕತ್ತಾರ ತಿಳ್ಕೊಳತ್ತೆ.
ನಿಮ್ಮ ರಿಲೇಷನ್ ಆಗಿರಲ್ಲ ಅವ್ರು?
ಹಾ, ಇಬ್ರು ರಿಲೇಷನ್ ಹಾ ಸರ್.
ಇಬ್ರು ರಿಲೇಷನ್ ಆಗಿ. ತಮ್ಮ ಹೆಸರು ಹೇಳ್ರಿ.
ನಾಗೇಶ್ ಬಸಪ್ಪ ಬಂಡಿ ಹೊಟ್ರಿ ಸರ್.